ಓಕೆ my dear students, ನಿನ್ನೆ ದಿನ ಸಂಖ್ಯಾ ಸಾಮ್ಯತೆಯನ್ನು ನಾವು ಕಲ್ತಿದ್ವಿ. ಬಟ್ ಈ ದಿನ ಅಕ್ಷರ ಮತ್ತು ಸಂಖ್ಯಾ ಸಾಮ್ಯತೆ ಅಂದರೆ ಕಾಂಬಿನೇಷನ್ ಕೊಡ್ತಾರೆ. ಬರೀ ಅಕ್ಷರಗಳನ್ನು ಕೊಡ್ಬೋದು ಅಥವಾ ಅಕ್ಷರಗಳು ಸಂಖ್ಯೆಗಳನ್ನು ಕಾಂಬಿನೇಷನ್ ಆಗಿ ಕೊಡ್ಬೋದು. ಈ ಥರ ಕೊಟ್ಟರೆ ನೀವು ಈಗಾಗಲೇ ಹಿಂದೆ ಕಲ್ತಿರೋ ಕೋಡಿಂಗ್ ಅಂಡ್ ಡಿಕೋಡಿಂಗ್ ಥರನೇ ಮಾಡಿದರೆ ಬೆಸ್ಟ್ ಅನ್ಸುತ್ತೆ. ಓಕೆನಾ? ನಮಗೆ ಇನ್ನು ಅಕ್ಷರಗಳನ್ನ ನೋಡಿದ ತಕ್ಷಣನೇ ಅದು ಎಷ್ಟನೇ ಅಕ್ಷರ, ಆ ಅಕ್ಷರನ ಮತ್ತೆ ನಾನು ಸಂಖ್ಯೆಗೆ ಬರ್ಕೊಂಡ್ರೆ ನಿನಗೆ ಈಸಿ ಆಗುತ್ತೆ. ಫಾರ್ ಎಕ್ಸಾಂಪಲ್ ಬಿ 2, ಎ ಟಿ 20. ಓಕೆನಾ? ಅದೇ ಥರ ಡಿ ಮತ್ತೆ ಡಿ ಎಕ್ಸ್ 24. ಇಲ್ಲಿ ನೋಡ್ರಿ, ನಿನಗೆ ಗೊತ್ತಾಗತ್ತೆ. ಇಲ್ಲಿ ನಾವು ಈ ಮೊದಲನೇ ಒಂದು ಪದ ಅನ್ನಂಗೆ ಕಾಣುತ್ತೆ. ಆ್ಯಕ್ಚುಲಿ ಎಲ್ಲ ಟೈಮ್ನಾಗ ನಮಗೆ ಹಿಂಗೆ ಅರ್ಥ ಇರಲ್ಲ ನೋಡ್ರಿ. ಬ್ಯಾಟ್ ಅಂತ ಓದ್ತೀವಿ, ಅದು ಅರ್ಥ ಇರುತ್ತೆ. ಬಟ್ ಡಿ ಡಿ ಎಕ್ಸ್ ಅದಕ್ಕೆ ಅರ್ಥ ಇರಲ್ಲ. ಒಂದು ಲಿಂಕ್ ಇರುತ್ತೆ, ಅರ್ಥ ಆಗ್ತಿದೆಯಾ? ಇಲ್ಲಿ ಬಿ ಅನ್ನೋದು ಎರಡನೇ ಅಕ್ಷರ, ಡಿ ಅನ್ನೋದು ನಾಲ್ಕನೇ ಅಕ್ಷರ, ಅಂದರೆ ಎರಡು ಅಕ್ಷರ ಬಿಟ್ಟು ಮುಂದಕ್ಕೆ ಬಂದಿದೆ. ಅದೇ ಥರ ಎ ಅನ್ನೋದು ಒಂದನೇ ಅಕ್ಷರ ಆದರೆ ಡಿ ಅನ್ನೋದು ನಾಲ್ಕನೇ ಅಕ್ಷರ ಅಂತ ಅಂದರೆ ಮೂರು ಅಕ್ಷರ ಬಿಟ್ಟು ಬರ್ತಾ ಇದೆ. ಅದೇ ಥರ ಟಿ ಅನ್ನೋದು 20ನೇ ಅಕ್ಷರ ಆದರೆ ಎಕ್ಸ್ ಅನ್ನೋದು 24ನೇ ಅಕ್ಷರ. ಅಲ್ಲಿಗೆ ನಾಲ್ಕು ಅಕ್ಷರ ಮುಂದಕ್ಕೆ ಬಂದಿದೆ ಅಂತ, ಅಂದ್ರೆ ನಾಲ್ಕು ಸಂಖ್ಯೆ ವ್ಯತ್ಯಾಸ ಆಗಿದೆ ಅಂತ. ಹಾಗಾದ್ರೆ ನಾವು ಕೂಡ ಇಲ್ಲಿ ಸಿ ನೋಡಿದ, ನಾನು ಮತ್ತೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಒಂದೇ ಸರಿ ಅಕ್ಷರಗಳಿಗೆ ಹೋದ್ರೆ ಒಂಚೂರು ಕನ್ಫ್ಯೂಷನ್ ಆಗ್ಬೋದು. ನಂಬರಿಂಗ್ ಮಾಡ್ಕೊಳ್ಳೋಣ. ಸೊ ಸಿ ಅಂದ್ರೆ ಎಷ್ಟನೇ ಅಕ್ಷರಪ್ಪ ಅದು? ಮೂರನೇದು. ಯು ಅಂದ್ರೆ 21, ಪಿ ಅಂದ್ರೆ 16. ಓಕೆ, ಈಗ ನೋಡಿದ 3ಕ್ಕೆ 2 ಕೂಡಿದ್ರೆ 5, ಅಂದ್ರೆ ಮುಂದಿನ ನಾನು ಬರೀಬೇಕಾದ್ರೆ 5ನೇ ಅಕ್ಷರ. ನೆಕ್ಸ್ಟ್ 21ಕ್ಕೆ 2 ಕೂಡಿದ್ರೆ
ಸರ್ 3 ಕೂಡಿ.
3 ಕೂಡಬೇಕು. ಸಾರಿ, ಒಂದಕ್ಕೆ ಇಲ್ಲಿ 3 ಕೂಡಿದೀವಲ್ವಾ, ಹಾಗಾದ್ರೆ 21ಕ್ಕೆ ನಾವು ಕೂಡ್ಬೇಕಾಗಿರೋದು 3. ಕರೆಕ್ಷನ್ ಮಾಡಿದ್ದು ವೆರಿ ಗುಡ್. ಅದು ಕೂಡ ಒಂದು ಅಬ್ಸರ್ವೇಷನ್ ಸ್ಕಿಲ್, ತಪ್ಪನ್ನ ಗುರ್ಸೋದು ಕೂಡ ಅಬ್ಸರ್ವೇಷನ್ ಸ್ಕಿಲ್. ವೆರಿ ಗುಡ್, ಚೆನ್ನಾಗಿ ಗುರ್ಸಿದ್ವಿ. ಆದ್ರೆ 21ಕ್ಕೆ ಹಾಗಾದ್ರೆ ಏನ್ ಮಾಡ್ಬೇಕು ನಾವು? 3 ಕೂಡಿದ್ರೆ 24. ಹಾಗಾದ್ರೆ 16ಕ್ಕೆ 4 ಕೂಡೋಣ. ಯಾವುದು? ಈಗ ಹೇಳ್ರಪ್ಪ, 5ನೇ ಅಕ್ಷರ ಯಾವುದು? ಇ. 24ನೇ ಅಕ್ಷರ ಯಾವುದು? 20ನೇ ಅಕ್ಷರ ಯಾವುದು? ಟಿ. ಹಾಗಾದ್ರೆ ಯಾವುದು ಸರಿಯಾದ ಉತ್ತರ? Option C E X T is the right answer. ಗೊತ್ತಾಯ್ತಾ? Okay, very good. ಮುಂದಿನ ಪ್ರಾಬ್ಲಮ್. ಓಕೆ ಡಿಯರ್ ಸ್ಟೂಡೆಂಟ್ಸ್, ಎರಡನೇ ಲೆಕ್ಕಕ್ಕೆ ಬರೋಣ, ಅಕ್ಷರ ಮತ್ತು ಸಂಖ್ಯೆ ಸಾಮ್ಯತೆಯಲ್ಲಿ. ನನ್ನ ಹಿಂದಿನ ಲೆಕ್ಕದಲ್ಲಿ ಬರೀ ಅಕ್ಷರಕ್ಕೆ ಅಕ್ಷರ ಸಂಬಂಧ ಇತ್ತು. ಮುಂದೆ ಮೂರನೇ ಸಂಬಂಧಕ್ಕೆ ನಾಲ್ಕನೇ ಸಂಬಂಧವನ್ನು, ಮೂರನೇ ಅಕ್ಷರಗಳಿಗೆ ನಾಲ್ಕನೇ ಸಂಬಂಧವನ್ನು ಕಂಡುಹಿಡಿದ್ವಿ. ಇಲ್ಲಿ ಹೇಗಿದೆ ಅಂತ ಅಂದರೆ ಅಕ್ಷರಕ್ಕೊಂದು ಸಂಖ್ಯಾ ಸಂಬಂಧ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಅಕ್ಷರಗಳು ಕೂಡಿರ್ತಕ್ಕಂಥ ಒಂದು ಇದಕ್ಕೆ ನಾವು ಸಂಖ್ಯಾ ಸಂಬಂಧವನ್ನು ಹುಡುಕ್ಬೇಕು. ಆಯ್ತಾ? ಹುಡ್ಕಣ್ವಾ? ಇಲ್ಲೇನು ಮಾಡಂಗಿಲ್ಲ. ಮೊದಲನೇದಾಗಿ ಅಕ್ಷರಗಳು ನಾನು ಹೇಳಿದ್ದೀನಿ, ಎ ಇಂದ ಝೆಡ್ ವರೆಗೂ ನಂಗೆ ನಂಬರ್ಗಳು ಪರ್ಫೆಕ್ಟ್ ಆಗಿರಲ್ಲ. ಈಗೂ ಎಮ್ಗೂ ಯುಗೂ ಇ ಅಂದ್ರೆ ಎಷ್ಟನೇ ಅಕ್ಷರ? 5ನೇ ಅಕ್ಷರ. ಎಂ ಅಂದ್ರೆ ಎಷ್ಟನೇ ಅಕ್ಷರ? 13. ಯು ಅಂದ್ರೆ ಎಷ್ಟನೇ ಅಕ್ಷರ? 20. ಇವು ಮೂರನ್ನು ಕೂಡೋಣ ನೋಡ್ರಿ. 5 ಪ್ಲಸ್ 13 ಪ್ಲಸ್ 19 39 ಬರುತ್ತೆ. ನಾನು ಹೇಳ್ತಾ ಇರ್ತೀನಿ ವರ್ಗಗಳು ಚೆನ್ನಾಗಿ ನೆನಪಿರ್ಬೇಕು ಅಂತೇಳಿ. ಬಹುಶಃ ನಾವು 30ರ ವರ್ಗ ಅಲ್ಲ, 50ರ ವರ್ಗ ತನಕನಾರು ನಾವು NMMS ಅಲ್ಲಿ ನೆನ್ಪಿಡ್ಕೋಬೇಕಾಗುತ್ತೆ. ಈ ಲೆಕ್ಕ ನೋಡಿದಾಗ ನಮ್ಗೆ ಅನಿಸ್ತಾ ಇರೋದು ಯಾಕಪ್ಪ ಅಂತಂದ್ರೆ ನೋಡಿ, ಇಲ್ಲಿ 39ರ ವರ್ಗ ಅಂದ್ರೆ 39 ಸ್ಕ್ವೇರ್ ಅಂತ ಅಂದ್ರೆ 39 ಇಂಟು 39 ಅಂತ ಮಾಡಿದಾಗ ನನಗೆ ಸಿಗ್ತಾ ಇರ್ತಕ್ಕಂಥ ಆನ್ಸರು 1521. ಇದು ಒಂದು ಸಂಬಂಧವನ್ನ ಕೊಡ್ತಾ ಇದೆ. ಅರ್ಥ ಆಯ್ತಾ? ಹಾಗಾದ್ರೆ ಇಲ್ಲೂ ಕೂಡ ನಾನು ಅದೇ ಕೆಲಸ ಮಾಡಬೇಕು. ಓ ಅನ್ನೋದು ಎಷ್ಟನೇ ಅಕ್ಷರ?
15.
15ನೇ ಅಕ್ಷರ. ಡಬ್ಲ್ಯೂ ಅನ್ನೋದು ಎಷ್ಟನೇ ಅಕ್ಷರ?
23.
23. ಎಲ್ ಅನ್ನೋದು ಎಷ್ಟನೇ ಅಕ್ಷರ?
12.
12. ಇವಿಷ್ಟನ್ನು ಕೂಡು ನೋಡೋಣ, ಎಷ್ಟು ಬರುತ್ತೆ?
50.
50 ಬರುತ್ತಾ? ಹಾ, ವೆರಿ ಗುಡ್, 50 ಬರುತ್ತೆ ಅನ್ನೋದಾದ್ರೆ ಸೊ ಇಲ್ಲಿ 50 ಒಟ್ಟು ಬರುತ್ತೆ. ಅದರ ಸ್ಕ್ವೇರ್ 50 ಸ್ಕ್ವೇರ್ ಅಂತಂದ್ರೆ ನೀನು ಗುಣಿಸೋದೇ ಬೇಡ, ಗೊತ್ತಾಗುತ್ತೆ. ಯಾಕಂತಂದ್ರೆ ಸುಲಭವಾಗಿ ಗುಣಿಸೋದು ನಿನಗೆ ಗೊತ್ತಿದೆ. 5 5 25 ಮಾಡ್ತೀಯಾ, 0 ಸ್ಕ್ವೇರಿಗೆ 2 0 ಹಾಕೊಂಡ್ರೆ ಆಯ್ತು. ಅಲ್ಲಿಗೆ 50 ಸ್ಕ್ವೇರ್ ಅಂತಂದ್ರೆ ಎಷ್ಟು ಬರುತ್ತೆ ಬೆಲೆ? 2500. So option C is the right answer. ಈ ರೀತಿ ಮಾಡಬೇಕು. Comparatively easy. Coding and decoding ಕಲ್ತಿರೋರಿಗೆ ಇದೇನು ದೊಡ್ಡ ಕಷ್ಟ ಅಲ್ಲ, ಅದಕ್ಕಿಂತನೂ ಸುಲಭನೇ ಇರುತ್ತೆ ಆ್ಯಕ್ಚುಲಿ. ಅದರಲ್ಲಾದ್ರೂ ನೀನು ಇನ್ನೊಂಚೂರು ನೋಡಬೇಕಾಗುತ್ತೆ ರಿಲೇಷನ್ಶಿಪ್. ಇದ್ರಲ್ಲಿ ಹಂಗಲ್ಲ, ಒಂದು ರಿಲೇಷನ್ಶಿಪ್ನ ಕಣ್ಣಿಗೆ ಕಾಣಕ್ಕೆ ಕೊಟ್ಟಿರ್ತಾರೆ, ಇನ್ನೊಂದು ಕಣ್ಣಿಗೆ ಕಾಣಲ್ದನ ಹುಡುಕ್ಬೇಕಷ್ಟೇ ನಾವು. ಆಗ್ಬೋದಾ? ಹುಡುಕ್ತೀರಾ? ಓಕೆ, ಗುಡ್. ನೆಕ್ಸ್ಟ್ ಪ್ರಾಬ್ಲಮ್ ಹೋಗೋಣ. ಓಕೆ ಡಿಯರ್ ಸ್ಟೂಡೆಂಟ್ಸ್, ಅಕ್ಷರ ಮತ್ತು ಸಂಖ್ಯಾ ಸಾಮ್ಯತೆಯಲ್ಲಿ ಮೂರನೇ ಲೆಕ್ಕನ ನಾವೀಗ ನೋಡ್ತಾ ಇದ್ದೀವಿ. ನಾನು ನಿನ್ನೆ ದಿನನೇ ಸಂಖ್ಯಾ ಸಾಮ್ಯತೆಗಳ ಲೆಕ್ಕ ಹೇಳುವಾಗಲೇ ಹೇಳಿದ್ದೆ, ಒಂದು ಸಂಖ್ಯೆ ನೋಡಿದ ತಕ್ಷಣನೇ ನನಗೊಂದು ಸೆಂಟಿಮೆಂಟ್ ಬರಬೇಕು ಅಂತ ಹೇಳಿದ್ದೆ. ಅದು ಯಾವಾಗ ಬರುತ್ತೆ ಅಂತಲೂ ಹೇಳ್ತೀನಿ. ನೀನು ಎಕ್ಸ್ಪರ್ಟ್ ಆದಾಗ ಬರುತ್ತೆ. ಯಾವುದ್ರಲ್ಲಿ ಎಕ್ಸ್ಪರ್ಟ್ ಆಗಿರ್ಬೇಕು ನೀನು? ಸ್ಕ್ವೇರ್ಸಲ್ಲಿ, ಅದೇ ಮ್ಯಾಥ್ಸೇ, ಸ್ಕ್ವೇರ್ಸಲ್ಲಿ ಎಕ್ಸ್ಪರ್ಟ್ ಆಗಿರಬೇಕು, ಕ್ಯೂಬ್ಸಲ್ಲಿ ಎಕ್ಸ್ಪರ್ಟ್ ಆಗಿರಬೇಕು. ಅವ್ನು ನೋಡಿದ ತಕ್ಷಣ ಬರುತ್ತೆ ಅವಾಗ. ಅರ್ಥ ಆಗ್ತಿದ್ಯಾ? ಯಾಕೆ ಅಂದರೆ 169 ಅಂದ ತಕ್ಷಣನೇ ನನ್ನ ಮೈಂಡಲ್ಲಿ ಒಂದು ನಂಬರ್ ಬಂದೋಗ್ಬಿಡ್ಬೇಕು, this is 13 square ಅಂತ. ಹೌದಾ? 13 ಸ್ಕ್ವೇರ್ ಅಂತ ಆವಾಗ ಚೆಕ್ ಮಾಡ್ಕೋಬೇಕಿರೆ. ಎಲ್ ಎಷ್ಟನೇ ಲೆಟ್ರು? ನೀನೇ ನಿನ್ನೆ ಮೊನ್ನೆಯಿಂದ ಕಲ್ತಿದ್ಯಾ. ಎಲ್ ಎಷ್ಟನೇ ಲೆಟ್ರು? 12ನೇ ಲೆಟ್ರಾ? ಓಕೆ, ತೊಂದರೆ ಇಲ್ಲ. ಎಲ್ 12ನೇ ಲೆಟ್ರು. ಅದರ ಮುಂದಿನ ಸಂಖ್ಯೆ ಯಾವುದು? 13ರ ವರ್ಗ ಕೊಟ್ಟಿದ್ದಾರೆ, 13 ಸ್ಕ್ವೇರ್ ಕೊಟ್ಟಿದ್ದಾರೆ. ಹೌದಾ? ಅರ್ಥ ಆಯ್ತಾ? ಈಗ ಹಾಗಾದ್ರೆ ಇಲ್ಲಿ 289 ಕಾಣಿಸ್ತಾ ಇದೆ. 289 ಅಂದ್ರೆ ಏನು ಆ್ಯಕ್ಚುಲಿ? 17 ಸ್ಕ್ವೇರ್, 17 ಸ್ಕ್ವೇರ್. ಇಲ್ಲಿ 12 ಕೊಟ್ಟಾಗ 13 ಸ್ಕ್ವೇರ್ ಇದೆ, ಇಲ್ಲಿ 17 ಸ್ಕ್ವೇರ್ ಕೊಟ್ಟಿದ್ದಾರೆ. ಹಾಗಾದ್ರೆ ನಾನು ಇಲ್ಲಿ ಬರಿಬೇಕಾದ್ರೆ ಲೆಟರ್ ಎಷ್ಟನೇ ಲೆಟರು? 16th letter. ಅಂದ್ರೆ 16ನೇ ಲೆಟರ್ ಬರಿಬೇಕು ನಾನು. 16ನೇ ಲೆಟರ್ ಯಾವುದು?
ಕರೆಕ್ಟಾಗಿ ಹೇಳ್ಬೇಕು. 16ನೇ ಲೆಟರ್. ಸೊ ಆಪ್ಷನ್ ಬಿ ಅಂದರೆ P. P is the right answer. ಮುಗ್ದೇ ಹೋಯ್ತು. ಏನಿರೋದು ಕಷ್ಟ ಇದರಲ್ಲಿ? ಪ್ರತಿಭಾ, ಏನು ಕಷ್ಟ? ಏನು ಕಷ್ಟ ಇಲ್ಲ. ಓಕೆನಾ? ಓಕೆ ಅಪ್ಪ, ಈ ರೀತಿ ಮಾಡಬೇಕು. ನೆಕ್ಸ್ಟ್ ಪ್ರಾಬ್ಲಮ್ಗೆ ಹೋಗೋಣ. ಓಕೆ ಡಿಯರ್ ಸ್ಟೂಡೆಂಟ್ಸ್, ಅಕ್ಷರ ಮತ್ತು ಸಂಖ್ಯೆ ಸಾಮ್ಯತೆಯ ನಾಲ್ಕನೇ ಲೆಕ್ಕ, ನಾಲ್ಕನೇ ವಿಧದ ಒಂದು ಲೆಕ್ಕ. ಅಂದರೆ ಕಳೆದ ವರ್ಷ ಕೇಳಿರ್ತಕ್ಕಂಥ ಒಂದು ಲೆಕ್ಕ, ಕಳೆದ ವರ್ಷದಲ್ಲಿ ಕೇಳಿರ್ತಕ್ಕಂಥದ್ದು. ಲಯನ್ನನ್ನು NLSS ಅಂತ ನಾವಿಲ್ಲಿ ಬರೆದಿದ್ರೆ ಗೋಟ್ಗೆ ಏನು ರಿಲೇಷನ್ಶಿಪ್ ಸಿಗುತ್ತೆ ಅಂತೇಳಿ. ಹಾಗಾದರೆ ನಾವೇನು ಮಾಡೋಣ, ಮೊದಲನೇದು ನೀವು ಸಂಖ್ಯೆಗಳನ್ನ ಬರ್ಕಂತ ಹೋದರೆ ಒಂದು ಐಡಿಯಾ ಸಿಗುತ್ತೆ ಅನ್ನೋ ಉದ್ದೇಶ. ಓಕೆನಾ? ಹೇಳೋಣ ಯಾವ್ಯಾವ ಅಕ್ಷರ ಅಂತೇಳಿ. ಎಲ್ ಎಷ್ಟನೇ ಅಕ್ಷರ? Very good. I 9, O 15, N 14. ಈ ಥರ ಬರ್ಕೋಬೇಕು ಫಸ್ಟ್. ಹಾಗೆ NLSSS ಕೂಡ ಬರೆಯೋಣ. ಎನ್ ಇಲ್ಲೇ 14, ಎಲ್ ಎಸ್, ತಿರ್ಗಾ ಎಸ್. ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಒಂಚೂರು ನೋಡಿದರೆ ಗೊತ್ತಾಗುತ್ತೆ. ಅಂದರೆ 12 14 ಹಿಂಗೆ ನೋಡ್ಕೊಂತ ಹೋಗೋದು. 9 12, ನೆಕ್ಸ್ಟು 10, ಅಲ್ಲ ಸರಿ 10 ಅಲ್ಲ, 15 19, 14 19. ಅಂದರೆ ಈಗ ನಿನಗೆ ಗೊತ್ತಾಗ್ತಾ ಇದೆ, ಗೊತ್ತಾಗ್ತಾ ಇದೆ. ಏನು ಗೊತ್ತಾಗ್ತಾ ಇದೆ? ಇಲ್ಲಿ ಎಷ್ಟು ಜಾಸ್ತಿ ಆಗಿದೆ? 2. ಇಲ್ಲಿ ಎಷ್ಟು ಜಾಸ್ತಿ ಆಗಿದೆ? ಇಲ್ಲಿ ಎಷ್ಟು ಜಾಸ್ತಿ ಆಗಿದೆ? ಇಲ್ಲಿ ಎಷ್ಟು ಜಾಸ್ತಿ ಆಗಿದೆ? ಓಕೆನಾ? ಹಾಗಾದರೆ ಈಗ ನಾನು ಗೋಟ್ನ ಫಸ್ಟು ನಂಬರಿಂಗ್ ಮಾಡ್ಕೊಂಡ್ರೆ ಎಷ್ಟೆಷ್ಟು ಜಾಸ್ತಿ ಅಂತ ನಂಬರ್ ಬರ್ಕೊಂಡ್ರೆ ಲೆಟರ್ ಸಿಕ್ಕೋಗುತ್ತೆ. ಜಿ ಎಷ್ಟನೇ ಲೆಟರು? 7ನೇ ಲೆಟರು. ಓ ಎಷ್ಟನೇ ಲೆಟರು? 15ನೇ ಲೆಟರು. ಎ ಎಷ್ಟನೇ ಲೆಟರು? ಟಿ ಎಷ್ಟನೇ ಲೆಟರು? ಎಷ್ಟು? 20. Very good. T20 ನೆನ್ಪಿಟ್ಕೊಳಕ್ಕೆ easy. T20 match ಎಲ್ಲ, ಕ್ರಿಕೆಟ್ ಮ್ಯಾಚ್ ಎಲ್ಲ ಗೊತ್ತಲ್ಲ, T20 ಅಂತ ನೆನ್ಪಿಟ್ಕೊಬೋದು. ಓಕೆ, ತೊಂದರೆ ಇಲ್ಲ. ಹಾಂ, ಈಗ 7ಕ್ಕೆ ನಾನು ಈಗ ಇಲ್ಲೇ ಬರ್ಕಣ, ಇಲ್ಲೇ ಬರ್ಕಣದಾದ್ರೆ ಇಲ್ಲ 7ಕ್ಕೆ ಎಷ್ಟು ಜಾಸ್ತಿ ಮಾಡಬೇಕು? 2 ಜಾಸ್ತಿ ಮಾಡಿದ್ರೆ 9. ನೆಕ್ಸ್ಟು 15ಕ್ಕೆ 3 ಜಾಸ್ತಿ ಮಾಡಿದ್ರೆ 18. 1ಕ್ಕೆ 4 ಜಾಸ್ತಿ ಮಾಡಿದ್ರೆ 5. 20ಕ್ಕೆ ಎಷ್ಟು ಜಾಸ್ತಿ ಮಾಡೋಣ? 5 ಜಾಸ್ತಿ ಮಾಡೋಣ. ಎಷ್ಟು? ಓಕೆನಪ್ಪ. ಹಾಗಾದ್ರೆ ಈಗ ಈ ಥರ ಬರ್ಕೊಂಡ್ಮೇಲೆ ನೀನು ಲೆಟ್ರ್ ಬರಿಬೇಕು. ಒಂಬತ್ತನೇದು, ಒಂಬತ್ತನೇದು, 18ನೇದು, 5, 25. ಹಾಗಾದರೆ IREY ಎಲ್ಲಿ ಬಂದಿದೆ? ಆಪ್ಷನ್ ಎನಲ್ಲಿ ಬಂದಿದೆ. So this is option A is the right answer. ಗೊತ್ತಾಯ್ತಾ? ಈ ಥರ ಮಾಡಬೇಕು. ಓಕೆನಾ? ಮುಂದಿನ ಪ್ರಾಬ್ಲಮ್. Thank you.